ನಮಸ್ತೆ ಗೆಳೆಯರೆ, ಈಗ ಬಂದು ನೀವು ನೋಡ್ತಾ ಇರೋದು ನೋಡ್ತಿರ್ಬೋದು ಪರ್ಪಲ್ ಅನ್ನೋ ಒಂದು ಸೇವಂತಿಗೆ ತಳಿ. ಪರ್ಪಲ್ ಅನ್ನೋ ಸೇವಂತಿಗೆ ತಳಿ ಆಲ್ರೆಡಿ ನನ್ನ ಚಾನಲ್ ಅಲ್ಲಿ ಮೇ ಬಿ ಇಲ್ಲ, ಒಂದು ಶಾರ್ಟ್ಸ್ ಏನೋ ಹಾಕಿರ್ಬೋದು ಅಷ್ಟೇ. ಅದು ಬಿಟ್ರೆ ನಿಮ್ಗೆ ಪೂರ್ತಿ ಬೆಳೆ ಬಗ್ಗೆ ಏನೋ ಮಾಹಿತಿ ಇಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದು ಬಂದು ಆಲ್ರೆಡಿ ಒಂದು ಒಂಬತ್ತು ತಿಂಗಳು ಹತ್ತು ತಿಂಗಳು ಕ್ಯಾಪ್ಸಿಕಮ್ ಬೆಳೆದಿರೋ ಅಂತ ಬೆಡ್ಡಲ್ಲೇನೆ ಮತ್ತೆ ಸೇವಂತಿಗೆ ಅನ್ನೋದು ನಾಟಿ ಮಾಡಿರ್ತಾರೆ. ಸೊ ಇವರು ತಗೊಂಡಿರೋ ಅಂತ ತಳಿಗಳು ಬಂದು ಒಂದು ಪರ್ಪಲ್ ಮಾಡಿರ್ತಾರೆ, ಇನ್ನೊಂದು ಆ ಮಸ್ಕಿನ್ ವೈಟ್ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ಅದು ವೈಟ್ ಕಲರ್ ಬರುತ್ತೆ ಹೂವು. ನೀವು ಆ ಒಂದು ಫ್ಲಾಟ್ನು ಗಮನಿಸ್ಬೋದು, ಈ ಕಡೆಗಿದೆ. ಸೊ ಬೆಳೆ ವಿಚಾರಕ್ಕೆ ಬಂದಾಗ ಕಾಂಪ್ರಮೈಸ್ ಆಗೋ ತರ ಏನು ಇಲ್ಲ. ಸೊ ಈಗ ಆಲ್ರೆಡಿ ಇವರು ಒಂದು ಕ್ಯಾಪ್ಸಿಕಮ್ ಬಗ್ಗೆ ಒಂದು ವಿಡಿಯೋ ಕೊಟ್ಟಿರ್ತಾರೆ, ಎಲ್ಲಾರ್ಗು ಇಷ್ಟ ಆಗಿರುತ್ತೆ. ಮತ್ತೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಒಂದು ಲೆಕ್ಕಾಚಾರಕ್ಕೆ ಅಂದ್ರೆ ಒಂದು ಒಂದೂವರೆ ಲಕ್ಷ ಜನ ಫಾಲೋವರ್ಸ್ ನ ಹೊಂದಿರೋ ಅಂತ ಒಬ್ಬ ಯುವ ರೈತರನ್ನ ಇವತ್ತು ಮಾತಾಡ್ಸೋಣ. ಆಲ್ರೆಡಿ ನೀವು ನೋಡಿರ್ತೀರಾ. ಸೊ ಅವ್ರನ್ನೇ ಮಾತಾಡ್ಸಿ ಇನ್ನಷ್ಟು ಮಾಹಿತಿಗಳು ಮತ್ತೆ ಅವರೆಲ್ಲ ಈಗ ಈ ಮಳೆ ವಾತಾವರಣದಲ್ಲಿ ಈ ಹೂವನ್ನ ಕಾಪಾಡ್ಕೊಳ್ಳೋದಕ್ಕೆ ಪಡ್ತಾ ಇರುವಂತ ಕಷ್ಟಗಳನ್ನ ಎಲ್ಲ ಈಗ ಅವರ ಅವರು ಇದರಿಂದನೇ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ, ಮತ್ತೊಮ್ಮೆ ನಮ್ಮ ಆರ್ ಜೆ ಫಾರ್ಮ್ಗೆ ಸ್ವಾಗತ.
ಈ ಹಿಂದೆ ಒಂದ್ಸಲಿ ಅಲ್ಲ, ಈ ಈ ಹಿಂದೆ ಒಂದ್ಸಲಿ ಬಂದು ತೊಂದ್ರೆ ಕೊಟ್ಟಿದ್ದೆ, ಇವತ್ ಬಂದು ಮತ್ತೆ ತೊಂದ್ರೆ ಕೊಡ್ತಾ ಇದೀನಿ.
ಏ ಇಲ್ಲ ಸರ್, ನೀವೇನ್ ತೊಂದರೆ ಕೊಡ್ತಾ ಇಲ್ಲ ಸರ್.
ಹಾ ಸೊ ಈಗ ಬಂದು ಇದರಲ್ಲಿ ಇಂಟ್ರೂಡರ್ ಕ್ಯಾಪ್ಸಿಕಮ್ ಮಾಡಿದ್ರಿ. ಸೊ ಆ ಬೆಳೆ ಬಂದು ಒಂದು ಸಕ್ಸಸ್ಫುಲ್ ಆಗಿ ಆಯ್ತು ಅಂತ ನಾನು ನಾನು ವಿಡಿಯೋ ಮಾಡಿದ್ನಲ್ಲ, ನನ್ನ ಅನಿಸಿಕೆ ಅದು ಹೆಂಗಿತ್ತು ಸರ್?
ಹೌದೌದು ಸರ್, ಆಯ್ತು
ಅದು ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗಿತ್ತಾ?
ಸರ್, ತುಂಬಾ ಚೆನ್ನಾಗಾಯ್ತು, ಪರವಾಗಿಲ್ಲ. ಒಂದ್ ಹಂತದವರೆಗೂ ಚೆನ್ನಾಗಾಯ್ತು.
ಹ್ಮ್
ಅದಾದ್ಮೇಲೆ ಸ್ವಲ್ಪ ರೇಟುಗಳು ಕಮ್ಮಿ ಆಯ್ತು, ಇದಕ್ಕೆ ರೋಗಗಳು ಜಾಸ್ತಿ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಕಿತ್ತಾಕ್ಬಿಟ್ವಿ. ಒಂದ್ ಎಂಟು ಒಂಬತ್ತು ತಿಂಗಳು ಇಟ್ಕೊಂಡಿದ್ವಿ, ಹಾ ಕಿತ್ತಾಕ್ಬಿಟ್ವಿ ಸರ್.
ಒಂಬತ್ತು ತಿಂಗಳಿತ್ತು. ಸರಿ ಸರ್, ಇದಾದ್ಮೇಲೆ ಈಗ ಬಂದು ಕೆಲವೊಬ್ರು ಏನಂತ ಹೇಳಿದ್ರೆ ಸ್ವಲ್ಪ ದುಡ್ಡಿರೋ ಅಂತ ಫಾರ್ಮರ್ಸ್ ಏನ್ ಮಾಡ್ತಾರೆ, ಒಂದು ಬೆಳೆ ತೆಗೆದ್ಮೇಲೆ ಏ ತೆಗೆದು ಬಿಸಾಕಪ್ಪ, ಈ ಮೆಸ್ನ ತೆಗಿ, ಎಲ್ಲ ಉಳುಮೆ ಮಾಡೋ, ಮತ್ತೆ ಗೊಬ್ಬರ ಹಾಕು, ಈ ಮೆಥಡ್ಗೆ ಹೋಗ್ತಾರೆ.
ಹೌದೌದು
ಬಟ್ ನೀವು ಒಂದು ಒಂದು ಅಮೌಂಟ್ ಸೇವಿಂಗ್ ಆಗ್ಲಿ, ಉಳಿತಾಯ ಮಾಡಿ ಅದ್ರಲ್ಲೇ ಮತ್ತೆ ಇನ್ನೊಂದು ಬೆಳೆ ಬೆಳಿಬೇಕಂತ ಪ್ಲಾನಿಂಗ್ ಹೆಂಗ್ ಬಂದ್ ಹೆಂಗ್ ಬಂದ್ರಿ?
ಸರ್, ಹೆಂಗೋ ಇವಾಗ ಈ ಸ್ಟ್ರಕ್ಚರ್ ಮಾಡ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ.
ಹ್ಮ್
ಬಂಡವಾಳ ಇಷ್ಟೆಲ್ಲ ಬಂಡವಾಳ ಹಾಕ್ಬಿಟ್ಟು ಬರೀ ಒಂದೇ ಬೆಳೆ ಬೆಳ್ಕೊಂಡ್ರೆ ನಮಗೆ ಲಾಸೆ ಸರ್.
ಈ
ಅಟ್ಲೀಸ್ಟ್ ಒಂದ್ ಎರಡರಿಂದ ಮೂರು ಬೆಳೆ ಆದ್ರೂ ಬೆಳ್ಕೊಂಡ್ರೆ ನಮ್ಗೆ ಏನಾದ್ರು ರೈತರಿಗೆ ಅನುಕೂಲ ಆಗೋದು. ಹಂಗಾಗಿ ಇವಾಗ ಎರಡನೇ ಬೆಳೆ ಇಟ್ಟಿದ್ದೀನಿ, ಇನ್ನೊಂದು ಬೆಳೆನೂ ತಗೊಂತೀನಿ ಇದ್ರಲ್ಲಿ.
ಹಾ ಹ್ಮ್
ಇಲ್ಲ ಅಂತಂದ್ರೆ ನಮ್ಗೆ ವರ್ಕೌಟ್ ಆಗಲ್ಲ ಈ ಬೆಳೆ ಮಾಡಿ.
ಈಗ ಈಗ ಒಂದು ಒಟ್ಟಾರೆ ವಿಸ್ತೀರ್ಣ ಬಂದಿದೆ ಎಷ್ಟಿರೋದು? ಒಂದು ಒಂದು ಕಾಲು ಎಕರೆ.
ಒಂದು ಕಾಲು ಎಕರೆ ಇದಿದು. ಹಾ
ಒಂದು ಕಾಲು ಎಕರೆಗೆ ನೀವು ಮಾಡ್ಬೇಕಂದ್ರೆ ಈ ಸ್ಟ್ರಕ್ಚರ್ ಎಲ್ಲ ಮಾಡ್ಬೇಕಂದ್ರೆ ಒಂದ್ ನಾಲ್ಕು ಹಾಕಿರ್ತೀರಾ?
ಸರ್, ನಾವು ಅವಾಗ ಇದ್ರಲ್ಲಿ ಏನಿರ್ಲಿಲ್ವಲ್ಲ, ಹೊಸ್ದಾಗೆ
ಅಲ್ಲಲ್ಲ, ಹೊಸದಾಗಿ ಮಾಡಿ ಅಲ್ಲ, ಬರೀ ಸ್ಟ್ರಕ್ಚರ್ ಲೆಕ್ಕಾಚಾರಕ್ಕೆ ಬಂದ್ರೆ
ಒಂದ್ ನಾಲ್ಕರಿಂದ ಐದು ಲಕ್ಷ ಆಗ್ತದೆ ಸರ್. ಇದು ನಾಲ್ಕರಿಂದ ಐದು ಲಕ್ಷ ಆಗ್ತದೆ.
ಐದ್ ಲಕ್ಷ ಆಗುತ್ತೆ. ಸೊ ಅಷ್ಟು ಬಂಡವಾಳ ಹಾಕ್ಬಿಟ್ಟು ಕಿತ್ತಾಕ್ಬಿಟ್ರೆ ಪ್ರಯೋಜನನೇ ಇರೋದಿಲ್ಲ.
ಹಾ ಹೌದೌದು, ಇರೋದನ್ನ ಉಳಿತಾಯ ಮಾಡ್ಕೊಂಡು ಉಳ್ಸ್ಕೊಂಡು ಹೋಗ್ಬೇಕು.
ನೀವ್ ಹೇಳಿದ್ ಕರೆಕ್ಟ್.
ಅದೇ
ಸ್ನೇಹ ಸ್ನೇಹಿತರೆ, ಕೃಷಿ ಕೃಷಿಯಲ್ಲಿ ಉಳಿತಾಯ ಅನ್ನೋದು ಯಾವ ರೀತಿ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಈಗ ನೋಡಿ ಮೆಸ್ ಇಟ್ಕೊಂಡಿದ್ದಾರೆ. ಮೆಸ್ ಇಟ್ಕೊಂಡಿರೋದ್ರಿಂದ ಇದಕ್ಕೆ ಬೀಳ್ಬೋದಾದಂತ ರಸ ಹೀರೋ ಕೀಟಗಳ ತೊಂದರೆಗಳು ಎಷ್ಟೋ ಅವಾಯ್ಡ್ ಮಾಡುತ್ತೆ ಈ ಮೆಸ್.
ಅವಾಯ್ಡ್ ಆಗ್ತವೆ.
ಸೊ ಇದರಿಂದ ಪೆಸ್ಟಿಸೈಡ್ಸ್ ಯೂಸ್ ಮಾಡೋದು ತುಂಬಾನೇ ಡಿಪೆಂಡೆನ್ಸಿ, ಪೆಸ್ಟಿಸೈಡ್ಸ್ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ.
ಹೌದು, ಸ್ವಲ್ಪ ಕಮ್ಮಿ ಆಗ್ತವೆ.
ಈ ಫಂಗಿಸೈಡ್ಸ್ ಫಂಗಿಸೈಡ್ಸ್ ಒಂದ್ ಸ್ವಲ್ಪ ಕೇಳುತ್ತೆ, ಬಟ್ ಇನ್ಸೆಕ್ಟಿಸೈಡ್ಸ್ ಎಲ್ಲ ಸ್ವಲ್ಪ ಕಡಿಮೆನೆ ಇದಕ್ಕೆ ಬಳಕೆ ಮಾಡಿರ್ತಾರೆ. ಸೊ ಸರ್, ಈಗ ಬಂದು ನೆಕ್ಸ್ಟ್ ಈಗ ಬೆಳೆ ಚೂಸ್ ಮಾಡ್ಕೊಳ್ಳೋವಾಗ ಸೇವಂತಿಗೆನೆ ಯಾಕೆ ಸರ್ ಚೂಸ್ ಮಾಡೋದ್ರಿ ಅಂತ?
ಸೇವಂತಿಗೆ ಅಂದ್ರೆ ಸರ್ ಆಲ್ರೆಡಿ ಮೆಸ್ ಇತ್ತು ನಮ್ಗೆ.
ಹ್ಮ್
ಸೊ ಹಂಗಾಗಿ ಮೆಸ್ಸಲ್ಲಿ ಏನ್ ಬೆಳಿಬೋದು ಅಂತ ಯೋಚನೆ ಮಾಡಿದವಾಗ ನಮ್ಗೆ ಇನ್ನು ಬಜ್ಜಿ ಇದೆ, ಅವೆಲ್ಲ ಇದೆ, ಆಲ್ರೆಡಿ ಕ್ಯಾಪ್ಸಿಕಮ್ ಹಾಕಿರೋದ್ರಿಂದ ಹೂಗ್ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಹಾ ಬಜ್ಜಿ ಆ ತರ ಒಂದೇ ತರ.
ಹ್ಮ್ ಅದು ಒಂದೇ ಫ್ಯಾಮಿಲಿ, ಅದು ಕ್ಯಾಪ್ಸಿಕಮ್ ಬಜ್ಜಿ ಬಿಡಿ. ಹಾ ಹ್ಮ್ ಫ್ಲವರ್.
ಸೊ ಹಂಗಾಗಿ ಈಗ ಫ್ಲವರ್ ಆಯ್ಕೆ ಮಾಡ್ಕೊಂಡಿದ್ದೆ ಸೇವಂತಿಗೆ.
ಈಗ ನೀವು ನಾಟಿ ಮಾಡಕ್ ಮೊದ್ಲು ಏನಾದ್ರು ಪ್ರಿಕಾಷನ್ಸ್ ತಗೊಂಡ್ರೆ, ಈಗ ಹಳೆ ಗಿಡದ ಕಂಟೆಂಟು ಏನು ಇಲ್ಲ ಇದ್ರಲ್ಲಿ, ಅಂದ್ರೆ ಕ್ಯಾಪ್ಸಿಕಮ್ ಸಂಬಂಧಪಟ್ಟಿರುವಂತ ಕಂಟೆಂಟು ಎಲ್ಲ ನೀಟಾಗಿ ತೆಗಿಸ್ಬಿಟ್ಟಿದೀರಾ.
ಹೌದೌದು, ಏನಿಲ್ಲ ಏನಿಲ್ಲ ಸರ್. ಹೌದು,
ಸೊ ಏನೂ ಇಲ್ಲ ಅದರಲ್ಲೇ, ಬರೀ ಯೂಸ್ ಮಾಡಿರೋಂಥ ವೈರುಗಳು ಕಡ್ಡಿ ಮೆಸ್ ಬಿಟ್ರೆ ಇನ್ನೇನಿಲ್ಲ.
ವೈರ್ ಒಂದಿದೆ ಸರ್. ಹೌದು
ಸೊ ಇದು ಯಾಕೆ ತೆಗೆದ್ಬಿಟ್ಟು ಮತ್ತೆ ಏನ್ ಪ್ರೊಸೀಜರ್ ತಗೊಂಡ್ರಿ ಅಂದ್ರೆ ಈ ಇದಕ್ಕೆ ಈ ಸಾಯಿಲ್ ಪ್ರಿಪ್ರೇಷನ್ಗೆ ಆಗ್ಲಿ?
ಸರ್, ಇದು ತೆಗೆದ್ಬಿಟ್ಟು ಎಲ್ಲ ತೆಗಿತಾ ಇದ್ರೆ ಬಟ್ ಈ ವೈರ್ಗೆ ಸ್ವಲ್ಪ ಬಂಡವಾಳ ಹಾಕಿದ್ರಿ, ಹಂಗಾಗಿ ವೈರ್ ಚೆನ್ನಾಗಿದೆ.
ಹಾ ಹಾ
ಆ ವೈರ್ನ ಉಳಿಸ್ಕೊಂಡು ಬರೀ ಗಿಡಗಳು ಮಾತ್ರ ಕಿತ್ತು ಆಚೆ ಹಾಕ್ಬಿಟ್ಟು ಒಂದ್ ಎರಡು ತಿಂಗಳು ಹಂಗೆ ಬಿಟ್ಟು ಇದ್ರಕ್ಕೆಲ್ಲ ಟ್ರೈಕೋಡರ್ಮಾ, ಸೂಡೋಮೋನಸು ಅವೆಲ್ಲ ಸ್ವಲ್ಪ ಜೈವಿಕ ಗೊಬ್ಬರಗಳೆಲ್ಲ ಬಿಟ್ಟು ಬೆಡ್ ಪ್ರಿಪ್ರೇಷನ್ ಮಾಡಿ ಅದಾದ್ಮೇಲೆ ಈಗ ಸೇವಂತಿಗೆನ ಇಟ್ಟಿದ್ದೀನಿ.
ಹ್ಮ್ ಹ್ಮ್ ಹಾ ಹ್ಮ್
ಡೆವಲಪ್ಮೆಂಟ್ ಚೆನ್ನಾಗಾಗಿ ಈಗ ಮೂರ್ ತಿಂಗಳು ಇದಕ್ಕೆ ನೋಡ್ಬೋದು ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ಸ್ನೇಹಿತರೆ ಗಮನಿಸಿದ್ರಲ್ವಾ, ಈಗ ಹೇಳ್ ಈಗ ಹೇಳ್ತಾರೆ ಬರೀ ಕೆಮಿಕಲ್ ಮೇಲೆ ಡಿಪೆಂಡೆನ್ಸಿ ಇಂದ ಏನು ಕೆಲಸ ಆಗೋದಿಲ್ಲ. ಈಗ ಜೈವಿಕ ಶಿಲೀಂಧ್ರಗಳು ಮೈಕ್ರೋ ಆರ್ಗಾನಿಸಮ್ಸ್ ಏನಿರ್ತದೆ ನಮ್ಮ ನೆಲದಲ್ಲಿ ಕಡಿಮೆ ಆಗ್ತಾ ಹೋದಾಗ ಬೆಳೆಗಳು ಚೆನ್ನಾಗಿ ಆಗೋದಿಲ್ಲ. ಸೊ ಅದನ್ನ ಮೇಂಟೈನ್ ಮಾಡ್ಬೇಕಂತ ಹೇಳಿದ್ರೆ ನೋಡಿ ಈ ರೀತಿಯಲ್ಲಿ ಬೆಳೆಯಿಂದ ಬೆಳೆಗೆ ನೆಕ್ಸ್ಟ್ ನಾವು ಒಂದೇ ಬೆಡ್ ಅಲ್ಲಿ ಇನ್ನೊಂದು ಬೆಳೆಗೆ ಹೋದಾಗ ಟ್ರೈಕೋಡರ್ಮಾ ಸೂಡೋಮೋನಸ್ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ಒಂದು ಫಂಗಸ್ ನ ಕಡಿಮೆ ಮಾಡುತ್ತೆ, ಇನ್ನೊಂದು ಬ್ಯಾಕ್ಟೀರಿಯಾನ ಕಡಿಮೆ ಮಾಡುತ್ತೆ, ಇನ್ನೊಂದು ಏನ್ ಮಾಡುತ್ತಪ್ಪ ಅಂತ ಹೇಳಿದ್ರೆ ಹೊಸ ಅಂದ್ರೆ ಗಿಡಕ್ಕೆ ಸಹಕಾರಿ ಆಗುವಂತ ಫಂಗಸ್ ನ ಬೆಳೆಸುತ್ತೆ, ಮತ್ತೆ ಬೇಕಾಗಿರುವಂತ ಬ್ಯಾಕ್ಟೀರಿಯಾಗಳನ್ನ ಸಾಯಿಲ್ ಅಲ್ಲಿ ಬೆಳೆಸುತ್ತೆ.
ಹೌದು ಹೌದು, ಹಂಗೆ ಮಾಡಬ ಸರ್.
ಇದೊಂದು ತುಂಬಾ ಒಳ್ಳೆ ಇದು ಮೆಥಡ್ ಸರ್.
ಯಾರ ರೈತರು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಗಿಡ ಕಿತ್ಬಿಟ್ಟು ತಂದು ಬೇರೆದ್ ಹಂಗೆ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಹಂಗ್ ಮಾಡಬಾರ್ದು. ಒಂದ್ ತಿಂಗಳು ಒಂದ್ ಎರಡ್ ತಿಂಗಳು ಅದಕ್ಕೆ ರೆಸ್ಟ್ ಕೊಟ್ಟು ಅದು ಮೈಕ್ರೋ ಆರ್ಗನಿಸಮ್ ಡೆವಲಪ್ ಆಗೋ ತರ ನಾವೇನಾದ್ರು ಜೈವಿಕ ಗೊಬ್ಬರಗಳನ್ನ ಬಿಟ್ಟು ಅದಾದ್ಮೇಲೆ ಬೆಳೆ ಇಟ್ಟರೆ ನಮ್ಗೆ ನಮ್ಗೆ ಎಕ್ಸ್ಪೆಕ್ಟೇಷನ್ ಯಾವ ತರದ ಆ ತರ ಬರುತ್ತೆ.
ಹ್ಮ್ ಹಾ ಖಂಡಿತ ಸರ್. ನೀವು ನೀವು ಹಿಂದೆನೆ ಇಮಿಡಿಯೇಟ್ ಆಗಿ ಇಟ್ರೇನು ನಿಮ್ಗೆ ಇಷ್ಟು ಇಷ್ಟು ಈಗ ಗಮನಿಸ್ಬೋದು ಸ್ನೇಹಿತರೆ, ಇಲ್ಲಿ ಗಮ ಗಮನಿಸಿ ಈ ಈ ರೇಂಜ್ಗೆ ಬೆಳೆ ಮಾಡ್ಬೇಕಂತ ಹೇಳಿದ್ರೆ ನೆಲ ರೀಕವರ್ ಆಗದಿರ ಆಗುತ್ತಾ?
ಇಲ್ಲಾಂದ್ರೆ ನಾವು ಬಲವಂತ ಕೊಟ್ಟಂಗೆ ಆಗ್ಬಿಡುತ್ತೆ. ಬರಲ್ಲ ಸರ್,
ಆಗೋದಿಲ್ಲ.
ಆಗಲ್ಲ ಆಗಲ್ಲ.
ಸೊ ಓಕೆ ಸರ್, ಇದೊಂದು. ಅದಾದ ಮೇಲೆ ಈಗ ಸಸಿ ನಾಟಿ ಮಾಡೋ ಟೈಮಲ್ಲಿ ಏನಾದ್ರು ಗೊಬ್ಬರ ಕೊಟ್ಟಿದ್ದುಂಟ ಇದಕ್ಕೆ? ಏನಾದ್ರು ಗಟ್ಟಿ ಗೊಬ್ಬರ ಅಂದ್ರೆ ಹಿಂಡಿಗಳು ಅಥವಾ?
ಹಾ ಸರ್, ಇದು ಸಸಿ ಸಸಿ ನಾಟಿ ಮಾಡಿ ಒಂದ್ ಇಪ್ಪತ್ತು ದಿನಕ್ಕೆ ಆ ಕೋಲಲ್ಲಿ ಗಾತ ಮಾಡಿ ಆ, ಇದು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಡಿ ಎ ಪಿ ಆ ಥರ ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ಸು ಇವೆಲ್ಲ ಸೇರಿಸಿ ಸ್ವಲ್ಪ ಕೊಟ್ಟಿದ್ದೀವಿ.
ಹಾ ಹ್ಮ್ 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 ಕೊಟ್ಟಿದ್ದೀರಾ?
ಯಾಕಂದ್ರೆ ಬೆಡ್ಡಲ್ಲಿ ಸ್ವಲ್ಪ ಪೋಷಕಾಂಶ ಕಮ್ಮಿ ಆಗಿರ್ತವೆ.
ಹಾ ಹೌದು, ಅದು ಯಾಕಂತ ಹೇಳಿದ್ರೆ ಒಂಬತ್ತು ತಿಂಗಳು ಎಳ್ದಾಕಿರ್ತದೆ ಸಾರ.
ಹಾ ಅದು ಹೇಳ್ಬೇಕು ಸರ್, ಬೇರೆಗಳು ಫುಲ್ ಇತ್ತು, ಎಲ್ಲ ಎಳ್ದಿರ್ತದೆ, ಹಂಗಾಗಿ ಕೊಟ್ಟಿದ್ವಿ.
ಹಾ ಓಕೆ, ಅದು ಅದೊಂದು ಸ್ಟೆಪ್ ಆಯ್ತು.
ಕೊಟ್ಟು ಇನ್ನು ನೆಕ್ಸ್ಟ್ ಎಲ್ಲ ವಾಟರ್ ಸರಬಲ್ಸ್ ಅಲ್ಲೇ ಮೇಂಟೈನ್ ಮಾಡಿದ್ವಿ.
ಓಕೆ ಸರ್, ಇನ್ನ ತಳಿಯ ಸೆಲೆಕ್ಷನ್ ಬಂದಾಗ ಈಗ ನೀವು ತಗೊಂಡಿರೋದು ಬಂದು ಪರ್ಪಲ್ ತಗೊಂಡಿದ್ದೀರಾ ಸರ್.
ಹಾ ಇದು ಪರ್ಪಲ್ ಸರ್. ಇದು
ಇದಕ್ಕೆ ಹೆಂಗೆ ಸರ್ ಮಾರ್ಕೆಟಲ್ಲಿ ಬೇಡಿಕೆ ಹೆಂಗಿದೆ?
ಸರ್ ಮಾರ್ಕೆಟ್ ಅಲ್ಲಿ ಈ ಎಲ್ಲೋ ಹೋಲ್ಸಿದ್ರೆ ಇದು ವೈಟು ಮತ್ತೆ ಎಲ್ಲೋ ಹೋಲ್ಸಿದ್ರೆ ಸ್ವಲ್ಪ ಕಡಿಮೆ, ಬಟ್ ನಡೆಯುತ್ತೆ ಸರ್.
ಹ್ಮ್
ಎಲ್ಲ ವೈಟ್ ಹಾಕೋದಕ್ಕಿಂತ ಸ್ವಲ್ಪ ಕಲರ್ ಇರ್ಲಿ ಅಂತ ಹೇಳ್ಬಿಟ್ಟು ಇದನ್ನ ಆಯ್ಕೆ ಮಾಡ್ಕೊಂಡಿದೀವಿ.
ಹ್ಮ್ ಸರ್, ಈಗ ಸಸಿ ವಿಚಾರಕ್ಕೆ ಬಂದಾಗ ಇದು ಬಂದು ರಾಯಕೋಟೆಯಲ್ಲಿ ಸಿಗುತ್ತೆ, ಕಡಿಮೆ ರೇಟಿಗೆ ಸಿಗುತ್ತೆ, ಕಲ್ಕತ್ತಾದು ಸಿಗುತ್ತೆ.
ಹೌದೌದು ಸಿಗುತ್ತೆ
ಸೊ ನೀವು ಯಾವ್ದು ಪ್ರಿಫರ್ ಮಾಡ್ಕೊಂಡಿದ್ದೀರಾ?
ಸರ್. ಇದು ಬಂದ್ಬಿಟ್ಟು ರಾಯಕೋಟೆ, ಇದು ಪರ್ಪಲ್.
ಹ್ಮ್ ರಾಯಕೋಟೆದು. ಹಾ
ಮುಷ್ಕಿನ್ ವೈಟ್ ಬಂದ್ಬಿಟ್ಟು ಕಲ್ಕತ್ತಾದು.
ಹ್ಮ್ ಕಲ್ಕತ್ತಾದು. ಸರ್, ಇದು ಏನು ಬೆಲೆ ಬಿತ್ತು ಒಂದು ಸಸಿ?
ಇದು ನನಗೆ ಒಂದ್ ರೂಪಾಯಿ ಇಪ್ಪತ್ತು ಪೈಸೆ ಬಿತ್ತಿದೆ ಸರ್ ಇದು.
ಒಂದು ರೂಪಾಯಿ ಇಪ್ಪತ್ತು ಪೈಸೆ.
ಹೌದು, ಅದು ಎರಡು ರೂಪಾಯಿ ಐವತ್ತು ಪೈಸೆ ಬಿದ್ದಿದೆ ಅದು.
ಅದು ಎರಡು, ಅದು ಅದೇನಿದ್ರೇನೆ ಎರಡೂವರೆ ಮೂರು ರೂಪಾಯಿ ಗ್ಯಾರಂಟಿ ಫಿಕ್ಸ್ ಅದು.
ಹಾ ಹೌದು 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 ಹೌದೌದು
ಸರ್, ಇನ್ನ ಸಸಿ ನಾಟಿ ಮಾಡೋ ವಿಚಾರಕ್ಕೆ ಬಂದಾಗ ಜಿಗ್ಜಾಗ್ ಫಾರ್ಮೆಟ್ ಅಲ್ಲಿ ಮಾಡಿದ್ದೀರಾ ಸರ್, ಯಾಕೆ ಇದು ಸಿಂಗಲ್ ಮಾಡಿದ್ರೆ ಅಗಲ ಬರೋದಿಲ್ವಾ ಹೆಂಗೆ?
ಹೌದು. ಸಿಂಗಲ್ ಮಾಡೋದು ಅಗಲ ಬರ್ತದೆ, ಬಟ್ ಇಷ್ಟೊಂದು ಇಳುವರಿ ಇರಲ್ಲ ಸರ್.
ಹ್ಮ್ ಹ್ಮ್
ಜಿಗ್ಜಾಗ್ ಮಾಡೋದ್ರಿಂದ ಫುಲ್ಲು ನಮ್ಗೆ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿ ಬರ್ತದೆ, ಹಂಗಾಗಿ ಡಬಲ್ ಮಾಡಿದೀವಿ.
ಹ್ಮ್ ಹ್ಮ್ ಡಬಲ್ ರೋ ಮಾಡ್ಬೇಕು.
ಆಲ್ಮೋಸ್ಟ್ ಸೇವಂತಿಗೆ ಡಬಲ್ ಮಾಡಿದ್ರೆ ಬೆಟರು.
ನೀವು ಕೊಟ್ಟಿರೋ ಅಂತರಕ್ಕೆ ಡಬಲ್ಲೇ ಇರ್ಬೇಕಾಗುತ್ತೆ ಬಿಡಿ.
ಹೌದೌದು
ಈಗ ನಾಲ್ಕು ಕಡೆಗೆ ಮಾಡ್ತಾರೆ ಅವರೆಲ್ಲ ಸಿಂಗಲ್ ಆ ತರದ್ ಮಾಡೋದುಂಟು. ಸೊ ಈಗ ಬಂದು ನೀವು ಹಾಕಿರೋ ವಿಸ್ತೀರ್ಣ ಅಂತ ಹೇಳಿದ್ರೆ ಇದು ಅರ್ಧ ಎಕರೆ ಮಾಡಿದೀರಾ, ಇದು ಮಸ್ಕಿನ್ ವೈಟ್ ಬಂದು ಮುಕ್ಕಾಲು ಎಕರೆ ಮಾಡಿದೀರಾ.
ಹೌದು, ಅದೊಂದು ಮುಕ್ಕಾಲು ಎಕರೆ ಅನ್ಕೊಳ್ಳಿ. ಹೌದೌದು
ಈ ಅರ್ಧ ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿನ ಹಾಕಿರ್ತೀರಾ
ಸರ್. ಇದಕ್ಕೊಂದು ಎಂಟು ಸಾವಿರ ಹಾಕಿದ್ವಿ ಸರ್. ಇದು ಹಾಂ ಪರ್ಪಲ್ ಎಂಟು ಸಾವಿರ ಇದೆ.
ಇದು ಪರ್ಪಲ್? ಓಕೆ ಸರ್, ಇದು ಮಸ್ಕಿನ್ ವೈಟು
ಮಸ್ಕಿನ ಇಟ್ಟು ಒಂದು ಹನ್ನೆರಡುವರೆ ಹದಿಮೂರು ಸಾವಿರ ಆಯ್ತು ಸರ್ ಅದು.
ಹನ್ನೆರಡುವರೆ ಹದಿಮೂರು ಸಾವಿರ.
ಹಾಂ ಅಷ್ಟಿದೆ ಸರ್ ಅದು.
ಸರಿ ಸರ್, ಇವಾಗ ಹೈ ಡೆನ್ಸಿಟಿ ಅಂದ್ರೆ ಪ್ಲಾಂಟಿಂಗ್ ಬಂದು ಈಗ ಸೀಸನಲ್ ಮಾಡೋರೆಲ್ಲ ಬಂದು ಸೆಂಟ್ ಎಲ್ಲ ಮಾಡೋರು ಸಿಂಗಲ್ ಮಾಡ್ಕೋತಾರೆ.
ಹ್ಞೂ
ಸೊ ಇದೆಲ್ಲ ಬಂದು ಡಬಲ್ಲೇ ಮಾಡ್ಬೇಕಾಗುತ್ತೆ ಬಿಡಿ, ಯಾಕಂತ ಹೇಳಿದ್ರೆ ಹೂವು ಕಡಿಮೆ ಕೊಯ್ಯೋ ಕಾರಣಕ್ಕೆ.
ಹೌದೌದೌದು ಸರ್. ಡಬಲ್ ಮಾಡ್ತಾರೆ, ತ್ರಿಬಲ್ ಮಾಡ್ತಾರೆ ಇದನ್ನ.
ತ್ರಿಬಲ್ ಹೌದು ಖಂಡಿತ, ಐದಡಿ ಪೇಪರ್ ಹಾಕಿ ತ್ರಿಬಲ್ ರೋನು ಮಾಡ್ತಾರೆ, ಖಂಡಿತ ಅದನ್ನು ಮಾಡ್ತಾರೆ.
ಹಾ ಹಾ ಮಾಡ್ತಾರೆ ಮಾಡ್ತಾರೆ. ನಾನು ಸೆಕೆಂಡ್ ಬೆಡ್ ಆಗಿರೋದ್ರಿಂದ ಡಬಲ್ ಮಾಡಿದ್ದೀನಿ
ಹ್ಮ್ ಸರ್, ಓಕೆ, ಇದೆಲ್ಲ ಆಯ್ತು. ಇನ್ನು ರೋಗಗಳ ವಿಚಾರಕ್ಕೆ ಬಂದಾಗ ಈ ಹಳೆ ಬೆಡ್ ಆಗಿರೋದ್ರಿಂದ ಏನಾದ್ರೂ ನಿಮ್ಗೆ ರೋಗ ತೊಂದರೆಗಳು ಕಾಣಿಸ್ಕೊತಾ?
ಸರ್.
ನನಗೆ ಈ ಈಗ ಪ್ರಾಥಮಿಕ ಹಂತದಲ್ಲಿ ನೋಡಿದ್ರೆ ಗಿಡದಲ್ಲಿ ಎಲ್ಲೋ ಆ ಎಲೆಗಳಾಗ್ಲಿ ಏನೋ ಸಿಂಕ್ ಆಗಿರೋದೆಲ್ಲ ಏನಿಲ್ಲ, ಏನೋ ತೊಂದರೆ ಕಾಣಿಸ್ಕೊತಾ?
ಅಷ್ಟೊಂದು ಸರ್ ಏನು ಅಷ್ಟೊಂದು ಮೇಂಟೆನೆನ್ಸ್ ಇಲ್ಲ, ಇದು ಕಡಿಮೆನೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ಈ ಕರ್ಜಾಲಿ ಅಂತಾರೆ, ಎಲೆ ಮೇಲೆ ಸ್ವಲ್ಪ ಕೊಳ್ಕೊಂಡಾಗೋದು, ಆ ಚುಕ್ಕೆರ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಬೇಕು.
ಹಾ ಚುಕ್ಕೆ ಬರೋದು. ಹಾ ಹಾ ಚುಕ್ಕೆ. ಹ್ಮ್
ಫಸ್ಟ್ ಅಲ್ಲಿ ವೈಟ್ ಪ್ಲೇಸು, ಸೀಡೆ ಈ ತರ ಬರ್ತವೆ, ಅವೆಲ್ಲ ಸಿಂಪಲ್ ಸರ್.
ಹ್ಮ್ ಹ್ಮ್
ಏನು ಈ ಕ್ಯಾಪ್ಸಿಕಮ್ ಇವಾಗೆಲ್ಲ ಹೋಲ್ಸಿದ್ರೆ ಲೋ ಮೇಂಟೆನೆನ್ಸ್.
ಇದೆ ಅಲ್ವಾ ಕರಿಜಾಲಿ?
ಹಾ ಇದೆ ಇದೇನೆ.
ಹ್ಮ್ ಸೊ ಇದೊಂದು ಗಮನಿಸ್ಕೊಳ್ಬೇಕು.
ಹಾ ನೋಡ್ಕೊ, ಇದು ಬಿಟ್ರೆ ಗಿಡನೇ ಬಂದ್ಬಿಡ್ತದೆ ಎಲ್ಲ ಹಣ್ಣೆಲೆ ಆಗ್ಬಿಟ್ಟು.
ಹ್ಮ್ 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 ಹ್ಮ್
ಇದನ್ನೊಂದು ನೋಡ್ಕೊಂಡ್ರೆ ಮತ್ತೆ ಸೀಡೆಗಳು ಆ ಇವೆಲ್ಲ ನೋಡ್ಕೊಂಡ್ರೆ ಏನು ಅಂತ ಮೇಂಟೆನೆನ್ಸ್ ಇಲ್ಲ ಸರ್.
ಈಗ ನೀವು ಸ್ಪ್ರೇ ವಿಚಾರಗಳು ಬಂದಾಗ ಒಂದ್ ಸ್ವಲ್ಪ ಕಡಿಮೆ ತಾನೇ ತಗೊಂಡಿದೆ ಸರ್, ಮೆಸ್ ಇರೋದ್ರಿಂದ ಕಡಿಮೆ.
ಹ್ಮ್ ಹಾ ಸ್ವಲ್ಪ ಕಡಿಮೆನೆ ಸರ್. ಓಪನ್ ಫೀಲ್ಡ್ ಹೋಲ್ಸಿದ್ರೆ ಇದು ಒಂದು ಫಾರ್ಟಿ ಪರ್ಸೆಂಟ್ ಕಡಿಮೆ ಸರ್.
ಹಾ ಖಂಡಿತ.
ನಾನು ನೈಂಟಿ ಪರ್ಸೆಂಟ್ ಅವಾಯ್ಡ್ ಮಾಡ್ತಂತ ಹೇಳಲ್ಲ, ಒಂದು forty to fifty percent avoid ಆಗ್ತದೆ
ಹ್ಮ್ ಅದೇ ನೀ ಇಲ್ಲಿ ನೋಡೋದಾದ್ರೆ ಯಾವುದೇ ಇದ್ರಲ್ಲೂ ಒಂದು ಥ್ರಿಪ್ಸ್ ಅನ್ನೋದು ನಾನು ನೋಡಿದೆ ಬಂದಿದ ತಕ್ಷಣ ನಾನು ನೋಡಿದ್ದಷ್ಟೇ, ಮೊಬೈಲ್ನ ಇಟ್ಟು ಒಂದ್ಸಲಿ ತಟ್ಟು ನೋಡಿದೆ, ಥ್ರಿಪ್ಸ್ ಅನ್ನೋದು ಇಲ್ಲ ಸರ್, ರಸ ಇರೋ ಕೀಟ ಇಲ್ಲ.
ಸದ್ಯಕ್ಕೆ ಏನಿಲ್ಲ ಸರ್.
ಇನ್ನ ಗಿಡನ ಶೇಕ್ ಮಾಡಿದಾಗ ಪ್ರತಿಯೊಬ್ರು ಗಮನಿಸ್ಬೇಕಾಗಿರೋ ಸ್ನೇಹಿತರೆ, ಇದ್ರಲ್ಲಿ ವೈಟ್ ಪ್ಲೇ ಇರ್ತದಲ್ವಾ, ಸೊ ಗಿಡನ ಶೇಕ್ ಮಾಡಿದ್ರೆ ಸಾಕು ನಿಮ್ಗೆ ಸುಮಾರು ವೈಟ್ ಪ್ಲೇ ಎಲ್ಲ ಎದ್ದೊಳ್ತದೆ. ಥ್ರಿಪ್ಸ್ ನೋಡ್ಬೇಕಂತ ಹೇಳಿದ್ರೆ ನೀವು ಮೊಬೈಲ್ ಮೇಲೆ ತಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದೊಂದು ಸರ್. ಇನ್ನ ಸ್ಪ್ರೇಗಳು ವಿಚಾರಕ್ಕೆ ಬಂದಾಗ ಒಂದು ಎಷ್ಟು ದಿನಕ್ಕೆ ಒಂದು ಅಂತರದಲ್ಲಿ ಸುರು ವಾರಕ್ಕೊಂದ್ಸಲಿ ಮಾಡ್ತಾರೆ.
ಸರ್ ನಾನು ವಾ ಒಂದು ವಾರಕ್ಕೆ ಒಂದ್ಸಲ ಮಾಡ್ತಾ ಇದ್ದೀನಿ ಸರ್, ವಾರಕ್ಕೆ ಒಂದ್ಸಲ ಮಾಡ್ತಾ ಇದ್ದೀನಿ.
ಗೊಬ್ಬರ ವಿಚಾರಕ್ಕೆ ಬಂದಾಗ ಏನಾದ್ರು?
ಗೊಬ್ಬರ ಅದು ಬಂದ್ಬಿಟ್ಟು ಒಂದು ಹತ್ತು ದಿನಕ್ಕೆ, ಕೆಲವೊಂದ್ಸಲ ಆ ವಾರ ಕೊಟ್ಟಿದ್ದಿದೆ, ಈಗ ಒಂದು ಹತ್ತು ದಿನಕ್ಕೆ ಹಂಗೆ ಕೊಡ್ತಾ ಇದೆ ಸರ್.
ಹ್ಮ್ ಹ್ಮ್ ಈಗ ಯಾವಾಗ್ಲೂ ಬಂದು ಈ ಆಷಾಢದಲ್ಲಿ ಗಾಳಿ ಬೀಸ್ಕೊಂಡು ಸ್ವಲ್ಪ ಬಿಸಿಲು ಕಾಯ್ಕೊಂಡಿರ್ತಾ ಇತ್ತು.
ಹೌದೌದು,
ಈ ವರ್ಷ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ಮಲೆನಾಡ್ ತರ ಆಗ್ಬಿಡೆ.
ವಾತಾವರಣ ಚೇಂಜ್ ಆಗ್ಬಿಡುತ್ತೆ.
ದಿನ ಸಂಜೆ ಆದ್ರೆ ಮಳೆ, ಬೆಳಿಗ್ಗೆ ಆದ್ರೆ ಗಾಳಿ, ಜೊತೆಗೆ ಸೆಂಟ್ರಲ್ ಸ್ವಲ್ಪ ಬಿಸಿಲು.
ಹ್ಮ್ ಹೌದೌದು
ಸೊ ಮೂರು ವಾತಾವರಣ ಒಂದೇ ಸಲ ಬರ್ತಾ ಇದೆ. ಸೊ ಇದಕ್ಕೆ ನೀವು ಏನು ಯಾವ ರೀತಿ ಪ್ರಿಪೇರ್ ಆಗಿದ್ದೀರಾ ಅಂತ?
ಸರ್. ಅದಕ್ಕೆ ಇವಾಗ ಮೊಗ್ಗು ಬೇರೆ ಸ್ಟಾರ್ಟ್ ಆಗ್ತಾ ಇದೆ.
ಹ್ಮ್ ಹ್ಮ್
ಒಂದು ಪೇಪರ್ ಪ್ಲಾನ್ ಮಾಡಿದ್ದೀನಿ. ಮತ್ತೆ ಈ ತರ ಅರ್ಧಂಬರ್ಧ ತೇವಗಳು ಮಳೆ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಗಿಡಕ್ಕೆ ಕೋಲ್ಡ್ ಆಗ್ತದೆ.
ಹ್ಮ್ ಹ್ಮ್
ಹಂಗಾಗಿ ಆಗಾಗ ಸ್ವಲ್ಪ ಸಲ್ಫರ್ ಬಿಟ್ಕೊಂತಾ ಇದ್ದೀನಿ, ಸಲ್ಫರ್ ಮೆಗ್ನೀಷಿಯಂ ಅಂತವು ಸ್ವಲ್ಪ ಬಿಟ್ಕೊಂಡ್ರೆ ಗಿಡ ಸ್ವಲ್ಪ ಹೀಟ್ ಆಗಿರ್ತೈತೆ ಅಂತ.
ಹ್ಮ್ ಹ್ಮ್
ಈ ತರ ಸಹ ಇನ್ನೇನು ಓವರ್ ಏನಿಲ್ಲ.
ಹ್ಮ್
ಸ್ಪ್ರೇಸು ಸ್ವಲ್ಪ ನೋಡ್ಕೊಂಡು ಫ್ರೀ ಇರೋ ಟೈಮಲ್ಲಿ ಹೊಡ್ಕೊಬೇಕಾಗ್ತದೆ.
ಹ್ಮ್
ಮಳೆ ಬೀಳ್ತೈತೆ ಬಿಡು ಏನಾಗಲ್ಲ ಅಂತ ಬಿಟ್ಬಿಟ್ರೆ ಟ್ರಿಪ್ಸು ಬಂದ್ರೆ ಈ ಮೊಗ್ಗಿರೋ ಸ್ಟೇಜಲ್ಲಿ
ಹಾ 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 ಇಲ್ಲ ಇಲ್ಲ, ಈ ಬಿಳಿ ಹೂವದಲ್ಲಿ ಬಂದು ತ್ರಿಪ್ಸ್ಗೆ ಏನಾದ್ರು ಬಿಟ್ರೆ ಅದು ಮಾರ್ಕ್ ಮಾರ್ಕೆಟಿಂಗ್ ಆಗೋದಿಲ್ಲ.
ಕೊಟ್ರೆ ನಾವು ಬೆಳೆ ಇಷ್ಟು ಮಾಡಿ ವೇಸ್ಟ್ ಆಗ್ಬಿಡ್ತದೆ.
ಸೊ ಉತ್ತಮ ಸರ್.
ಹಂಗಾಗಿ
ಈಗ ಬಂದು ಈಗ ನೀವು ನೆಕ್ಸ್ಟ್ ತಗೊಂಡಿರೋ ಸ್ಟೆಪ್ ಬಂದು ಪ್ಲಾಸ್ಟಿಕ್ ಪೇಪರ್ನ ಮಲ್ಚ್ ಮಾಡ್ತಾ ಇದ್ದೀರಿ.
ಹಾ ಪೇಪರ್ ಆಗ್ತಿದೆ ಸರ್ ಈಗ.
ಸೊ ಏನ್ ಸರ್ ಇದಕ್ಕೆ ರೀಸನ್?
ಸರ್ ರೀಸನ್ ಅಂತಂದ್ರೆ ನೋಡಿ ಸರ್, ಈಗ ನಿನ್ನೆ ಮಳೆ ಬಿದ್ದಿರೋದು ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು ಹೂಗಳಲ್ಲಿ ಎಷ್ಟು ನೀರ್ ಐತೆ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದ್ಸಲಿ ಮಳೆ ಬಿತ್ತಂದ್ರೆ ಆರೋದ್ ಮೂರ್ ದಿನ ಆಗ್ತದೆ.
ಹ್ಮ್
ಹಂಗಾಗಿ ಪೇಪರ್ ಹಾಕಿ ಕವರ್ ಮಾಡಿದ್ರೆ ಹೂವನು ಸೇಫ್ಟಿ ಆಗಿರ್ತದೆ.
ಹ್ಮ್
ಮಾರ್ಕೆಟ್ಗೆ ಎತ್ಕೊಂಡು ಹೋದ್ರೆ ರೇಟ್ ಕೂಡ ಒಂದ್ ಐವತ್ತು ಒಂದ್ ಅರವತ್ತು ರೂಪಾಯಿ ರೇಟ್ ಕೂಡ ಜಾಸ್ತಿ ಹೋಗ್ತದೆ.
ಸ್ನೇಹಿತರೆ, ಇಲ್ಲಿ ಗಮನಿಸಿ, ಇಲ್ಲಿ ನೋಡಿ, ತೇವಾಂಶ ಎಲ್ಲ ಅದೇ ರೀತಿ ಎಲ್ಲ ಇದೆ.
ಸೊ ಹಂಗಾಗಿ ಪೇಪರ್ ಪ್ಲಾನ್ ಮಾಡಿದ್ವಿ.
ಇನ್ನು ಹೂವಲ್ಲಿ ನೋಡ್ತಿರ್ಬೋದು ನೋಡಿ, ನೀರೆಲ್ಲ ಎಗರ್ತಾ ಇದೆ.
ನೋಡಿ ಸರ್ ಹೆಂಗೆ ಎಲ್ಲ ಹೇಗಿರ್ತಾವ,
ಸೊ ಈ ರೀತಿಯಲ್ಲಿ ಏನಾದ್ರು ತೇವಾಂಶ ಇದ್ದಿದ್ದೆ ಆದ್ರೆ ಮಾರ್ಕೆಟ್ ಅಲ್ಲಿ ಬಂದು ಇದಕ್ಕೆ ಸೂಕ್ತ ಬೆಲೆ ಸಿಗೋದಿಲ್ಲ.
ಕೊಳೆಯೋಕ್ಕೂ ಸ್ಟಾರ್ಟ್ ಆಗ್ಬಿಡ್ತಾವ ಹೂವ.
ಸೊ ಅದು ಆ ಒಂದು ಕಾರಣಕ್ಕೆ ಇವತ್ತು ಆ ರಾಜು ಅವರು ಒಂದ್ ಸ್ವಲ್ಪ ಅಮೌಂಟ್ ಖರ್ಚು ಮಾಡೋದು, ಇಲ್ಲಿ ಕೃಷಿಯಲ್ಲಿ ಬಂದ್ಬಿಟ್ಟು ಲಕ್ಷಗಳು ಕೆಲವೊಬ್ರು ಆದಾಯನ ಮಾತ್ರ ತೋರ್ಸಿರ್ತಾರೆ, ಅದ್ರ ಹಿಂದೆ ಅದ್ರ ಹಿಂದೆ ಇರುವಂತ ಶ್ರಮ ಮತ್ತೆ ಅದ್ರ ಹಿಂದೆ ಇರುವಂತ ಬಂಡವಾಳನ ಯಾರು ತೋರ್ಸಿರೋದಿಲ್ಲ.
<laughs> ಬಂಡವಾಳ ತೋರಿಸಿಲ್ಲ ಎಷ್ಟು. ಹೌದೌದು
ಸೊ ಎಷ್ಟು ನಾವು ಹಾಕ್ತಿರೋ ಅಷ್ಟೇ ರಿಟರ್ನ್ಸ್ ತೆಗಿತೀರಿ.
ಹೌದು. ತುಂಬಾ ಜನ ಅನ್ಕೊಂತಾರೆ ಏ ಅವನು ಚಾವಂತಿಯಲ್ಲಿ ಇಷ್ಟು ಲಕ್ಷ ಬಂದ್ಬಿಡ್ತು ಇಷ್ಟು ಲಕ್ಷ ಬಂದ್ಬಿಡ್ತಂತ.
ಹ್ಮ್
ಬಟ್ ಅವ್ರಿಗೆ ಗೊತ್ತಿಲ್ಲ ಇಷ್ಟು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾ
ಇವೆಲ್ಲ ತಿಳ್ಕೊಬೇಕು. ಅದನ್ನೇ ನಾನು ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡ್ತಾ ಇರ್ತಕ್ಕಂಥ ಎಷ್ಟು ಖರ್ಚಿದೆ ಅಗ್ರಿಕಲ್ಚರ್ ಅಲ್ಲಿ, ಎಷ್ಟು ಕಷ್ಟ ಇದೆ ಅಂತ ಇದನ್ನು ತಿಳ್ಕೊಬೇಕು.
ಹ್ಮ್ ಹೌದು. ಈಗ ಈಗ ಬಂದು ಒಂದ್ ಈ ಈ ಮಟ್ಟಕ್ಕೆ ಈಗೆಲ್ಲ ಒಂದ್ ಲೆಕ್ಕಾಚಾರಕ್ಕೆ ಓಕೆ, ಒಂದ್ ಸ್ವಲ್ಪ ಇದು ನಿಮ್ಗೆ ಬೆಡ್ದಾಗ್ಲಿ ಇದೆಲ್ಲ ಒಂದ್ ಸ್ವಲ್ಪ ಉಳಿತಾಯ ಆಗಿದೆ.
ಹೌದೌದು
ಬಟ್ ಈಗ ಬಂದು ಆಕ್ಚುಲಿ ಖರ್ಚು ಮಾಡ್ತಾ ಇದ್ದೀರಾ.
ಹೌದು.
ಸೊ ಆ ಖರ್ಚೆಲ್ಲ ಯಾವ ರೀತಿ ಇದೆ ಮತ್ತೆ ಸಿಸ್ಟಮ್ ಯಾವ ರೀತಿ ಇದೆ, ಬನ್ನಿ ಹಾಗೆ ಹೋಗ್ತಾ ನೋಡೋಣ. ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಈಗ ಒಂದು ಮಳೆ ಬಿದ್ದಿರುವಂತ ಹೂನ ತಗೊಂಡೋದ್ರೆ ಏನಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ಬಂದು ಇದನ್ನ ಯಾರು ಮುಟ್ಟೋದೇ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅವರು ಭಯ ಪಡ್ತಾರೆ, ಎತ್ಕೊಂಡೋಗಿ ನಾನು ಮತ್ತೆ ರೀಸೇಲ್ ಮಾಡೋ ಅಷ್ಟರಲ್ಲಿ ಹೂವು ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾವಾಗೂ ಅಷ್ಟೇ ಡ್ರೈ ಇರೋ ಹೂಗೆ ಒಂದು ಉತ್ತಮವಾದ ಬೆಲೆ ಸಿಗ್ತದೆ. ಸೊ ಆ ಡ್ರೈ ಇರೋ ಹೂವನ್ನ ಎತ್ಕೊಂಡು ಹೋಗ್ಬೇಕು ಮಾರ್ಕೆಟ್ಗೆ ಮಳೆಯಿಂದ ತಪ್ಪಿಸ್ಕೊಂಡು ಅಂತ ಹೇಳಿದ್ರೆ ನೋಡಿ ಈ ತರ ಬಂದು ಮೇಲೇನೆ ಹೊದಿಕೆನ ಮಾಡ್ತಾ ಇದಾರೆ ಸ್ನೇಹಿತರೆ. ಈ ಹೊದಿಕೆ ಎಲ್ಲ ಮಾಡೋದಕ್ಕೆ ಒಂದ್ ಸ್ವಲ್ಪ ರಿಸ್ಕ್ ಕೆಲಸ ಬಂದು ಜಾಸ್ತಿ ತಗೊಳ್ತದೆ. ಬಟ್ ಮಾಡಿದ್ದೆ ಆದ್ರೆ ಖಂಡಿತ ಒಂದು ಒಣಗಿರೋ ಅಂತ, ಈಗ ಎಲ್ಲಾರು ಮಾರ್ಕೆಟ್ಗೆ ತೇವಾಂಶದ ಹೂವು ಎತ್ಕೊಂಡ್ಬಂದ್ರೆ, ನಾವು ಒಣಗಿರೋ ಹೂವು ಎತ್ಕೊಂಡು ಹೋದ್ರೆ ತೇವಾಂಶದ ಹೂವು ಐವತ್ತು ಅಂತ ಹೇಳಿದ್ರೆ ಒಣಗಿರೋ ಹೂವು ನೂರೈವತ್ತು ಇನ್ನೂರು ಮಾರ್ತದೆ ಸ್ನೇಹಿತರೆ. ಸೊ ಇನ್ನ ಈ ಮೆಥಡ್ ಬಗ್ಗೆ ಮತ್ತೆ ಇದಕ್ಕೆ ಹಾಕಿರೋ ಖರ್ಚು ಬಗ್ಗೆ ಯಾ ಏನೆಲ್ಲ ಬಂದು ಡೀಟೇಲ್ ಈಗ ತಗೋಣ ಬನ್ನಿ. ಈಗ ಇವು ರಾಜು ಅವರ, ಈ ಮೆಥಡ್ನ ಸುಮಾರು ಜನ ಕೆಲವೊಬ್ರು ಫಾಲೋ ಮಾಡಿರ್ತಾರೆ.
ಸರ್ ಹೇಳಿ.
ಸೊ ಅವ್ರನ್ನ ನೀವು ಫಾಲೋ ಅಪ್ ತಗೊಂಡು ನೀವು ಮಾಡ್ತಾ ಇದ್ದೀರಾ ಈಗ.
ಮಾಡ್ತಾ ಇದ್ದಾರೆ. ಹೌದು
ಸೊ ಎಷ್ಟು ಇನ್ವೆಸ್ಟ್ಮೆಂಟ್ ಬಿದ್ದಿದೆ ಈಗ ಒಂದು ಒಂದು ಕಾಲು ಎಕರೆಗೆ? ನೀವು ನಿನ್ನೆಲ್ಲ ಮೆಟೀರಿಯಲ್ಸ್ ಹಾಕೋ ಬಂದಿದ್ದು.
ಹೌದೌದು.
ಹ್ಮ್ ಅದೇ ಈಗ ಬಂದು ನೀವು ಸ್ಟಿಕ್ ಏ ಕಡ್ಡಿ ಕೊಡ್ರಿ, ಕಡ್ಡಿ ಕೊಡ್ರಿ ಫಸ್ಟ್ ತೋರ್ಸ.
<laughs> ಈ ಎತ್ಕೊಂತೀನಿ ನಾನು
ನೀರು ಇರ್ಲಿ ಇದೆ.
ನೋಡಿ.
ಹಾ, ಸೊ ಎಷ್ಟು ಉದ್ದ ಇದೆ ಇದು ಫೈಬರ್ ಸ್ಟಿಕ್ ಸ್ನೇಹಿತರೆ?
ಇದು ಎಂಟಡಿ
ನೋಡಿ, ಇದು ಫ್ಲೆಕ್ಸಿಬಲ್ ಆಗಿ ಇರುವಂತ ಒಂದು ಸ್ಟಿಕ್ಕು. ಸೊ ಎಂಟಡಿ ಕಡ್ಡಿ ಬರುತ್ತೆ.
ಎಂಟಡಿ ಕಡ್ಡಿ ಇದು ನೋಡಿ ಯಾವ ತರ ಫ್ಲೆಕ್ಸಿಬಲ್ ಇದೆಯಾ.
ಸೊ ಈ ರೀ ಫ್ಲೆಕ್ಸಿಬಲ್ ಆಗಿರುತ್ತೆ. ಸರ್, ಡ್ಯೂರೇಷನ್ ಏನಾದ್ರು ಕೇಳಿದ್ರೆ ಇದ್ರ ಬಗ್ಗೆ ಎಷ್ಟು ದಿನ ಬಾಳಿಕೆ ಬರುತ್ತೆ
ಇದು ಬರ್ತದೆ ಒಂದ್ ನಾಲ್ಕೈದು ಕ್ರಾಪ್ ಆರಾಮಾಗಿ ಬೆಳ್ಕೊಂಬಂತ ಹೇಳಿದ್ದಾರೆ ಅಂದಿದ್ದಾರೆ.
ಬೆಳ್ಕೋಬಹುದು ಅಂತ ಹೇಳಿದಾರೆ. ಓ, ಖಂಡಿತ. ಮತ್ತೆ ಪೇಪರ್ ವಿಚಾರಕ್ಕೆ ಬಂದಾಗ ಸೊ ಅದು ಎಷ್ಟು ಅಡಿ ಬರ್ಬೋದು?
ಹೌದು, ಅದು ಎಂಟಡಿನೇ ಸೇಮ್, ಆರಡಿ ಬರುತ್ತೆ, ಎಂಟಡಿ ಕೂಡ ಬರ್ತದಂತೆ.
ಅದು ಎಂಟಡಿ. ಹಾ
ಸೊ ಹಂಗಾಗಿ ನಾನು ಮತ್ತೆ ಇವಾಗ ಚಿಕ್ಕ ಗಿಡ ಅಂತ ಹೇಳ್ಬಿಟ್ಟು ಆರಡಿ ತಂದ್ಬಿಟ್ರೆ ನೆಕ್ಸ್ಟ್ ಬೇರೆ ದೊಡ್ಡದಾಗಿ ಬೆಳೀತದೆ ಇದು, ಆವಾಗ ನಾನು ಚೇಂಜ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಒಂದೇ ಸಲ ಎಂಟಡಿ ತಂದಿದ್ದೀನಿ.
ಹಾ ನೆಕ್ಸ್ಟ್ ಬೆಳೆ ಜಾಸ್ತಿ ಆದ್ರೆ ಎಂಟಡಿಗೆ ತಂದಿದ್ದೀರಾ
ಅದು ಕೂಡ ಡ್ಯೂರಬಿಲಿಟಿ ಬಂದು ಒಂದು ಮೂರು ಬೆಳೆಗೆ ಆಗ್ತದೆ ಅಂತ ಹೇಳೋರೆ.
ಮೂರು ಬೆಳೆಗೆ.
ನೋಡೋಣ, ಒಂದ್ಸಲ ಯೂಸ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ತದೆ. ತಂದಿದ್ದೀನಿ.
ಒಟ್ಟಾರೆ ಈಗ ಇನ್ವೆಸ್ಟ್ಮೆಂಟ್ ಬಂದ್ರೆ ಸೊ ಎಷ್ಟು ಆಯ್ತು ಅಂತ
ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಒಂದ್ ಒಂದ್ ಎಕರೆಗೆ ನನ್ನ ಪ್ರಕಾರ ಒಂದ್ ಎಪ್ಪತ್ತು ಸಾವಿರ ಖರ್ಚಾಗ್ತದೆ.
ಎಪ್ಪತ್ತು ಸಾವಿರ ರೂಪಾಯಿ.
ಎಪ್ಪತ್ತು ಸಾವಿರ.
ಹ್ಮ್
ನಾನು ಇವಾಗ ಎಪ್ಪತ್ತು ಸಾವಿರಕ್ಕೆ ಐಟಮ್ ತಂದಿದ್ದೀನಿ, ಬಟ್ ಶಾರ್ಟೇಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಕಾಲು ಎಕರೆ ಇದೆಯಲ್ಲ, ಹಂಗಾಗಿ ನನ್ನ ಪ್ರಕಾರ ಒಂದು ತೊಂಬತ್ತರಿಂದ ಒಂದು ಲಕ್ಷ ರೂಪಾಯಿ ಆಗ್ತದೆ.
ಈಗ ನಿಮ್ಮ ವಿಸ್ತೀರ್ಣಕ್ಕೆ ಒಂದು ಒಂದು ಲಕ್ಷ ರೂಪಾಯಿ ರೀಚ್ ಆಗುತ್ತೆ.
ಒಂದು ಕಾಲು ಎಕರೆಗೆ ಒಂದು ಲಕ್ಷ ರೂಪಾಯಿ ಆಗುತ್ತೆ ನನಗೆ, ಆಗುತ್ತೆ.
ಇನ್ನ ನೀವು ಇದನ್ನೆಲ್ಲ ಎಲ್ಲ ಫಿಕ್ಸ್ ಮಾಡೋ ಅಷ್ಟೊತ್ತಿಗೆನೆ ನಿಮ್ಗೆ ಒಂದಷ್ಟು ಇದಾಗುತ್ತೆ.
ಹೌದು ಹೌದು. ಇನ್ನು ಅದು ಲೇಬರ್ಸ್ ಯಾರಿಲ್ಲ, ನಾವೇ ನಮ್ಮ ನಮ್ಮ ತೋಟದಲ್ಲಿ ರೆಗ್ಯುಲರ್ ಆಗಿ ಮಾಡೋರು ಇದ್ದಾರೆ, ಅವ್ರ ಕೈಲ ಮಾಡಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಸಪ್ರೇಟ್ ಬೇರೆಯವ್ರು ಕೊಟ್ಟು ಮಾಡಿಸ್ತೀನಿ ಅಂತಂದ್ರೆ ಅವರು ಒಂದ್ ಇಪ್ಪತ್ತು ಸಾವಿರ ತಗೊಂಡಿರೋರು.
ಅವ್ರು ಎಕ್ಸ್ಟ್ರಾ ತಗೊಳ್ತಾರೆ ಸ್ಟ್ರಕ್ಚರ್ ಮಾಡ್ಕೊಡೋದಕ್ಕೆ.
ಈ ಒಂದು ಸ್ಟ್ರಕ್ಚರ್ ಮಾಡ್ಬೇಕಂದ್ರೆ ಹಾ ಒಂದ್ ಇಪ್ಪತ್ತು ಸಾವಿರ ತಗೊಂಡಿರೋರು.
ಸ್ನೇಹಿತರೆ ಸ್ನೇಹಿತರೆ ಗಮನಿಸ್ರಿ, ಇಲ್ಲಿ ಈ ರೀತಿಯಲ್ಲಿ ನಾವು ಮಾಡ್ಕೊಂಡಿದ್ದೆ ಆದ್ರೆ ಏನಾಗುತ್ತೆ, ಮಳೆ ವಾತಾವರಣ ಇದ್ದಾಗ ಇದನ್ನ ಮಲ್ಚ್ ಮಾಡಿ ಬಿಟ್ಬಿಡ್ಬೇಕು. ಸೊ ಮಳೆ ಇಲ್ದಿರ ಇರೋವಾಗ ಒಂದ್ ಸ್ವಲ್ಪ ನೀವು ಓಪನ್ ಮಾಡಿಬಿಟ್ರೇನೋ ಪರವಾಗಿಲ್ಲ, ಮಳೆ ಇರೋವಾಗಂತೂ ಈ ತರ ಖಂಡಿತವಾಗಿ ಮಲ್ಚ್ ಮಾಡ್ಬಿಟ್ರೆ ಒಂದು ಹೂವು ಅನ್ನೋದು ಒಳಗಡೆ ಇರೋದು ಒಂದು ಚೂರು ತೇವಾಂಶ ಅನ್ನೋದು ಇರೋದಿಲ್ಲ.
ಹಾ ಒಂದು ಚೂರು ತ್ಯಾಮ ಆಗಲ್ಲ ಹೂವ.
ಸೊ ಮಾರ್ಕೆಟ್ಗೆ ಆಗ್ಲಿ ಮತ್ತೆ ರೋಗ ಮುಕ್ತವಾಗಿರ್ಬೇಕಂತ ಹೇಳಿದ್ರೆ ಈ ಮೆಥಡ್ನ ಫಾಲೋ ಮಾಡ್ಕೊಳ್ಳೋದು ಸೂಕ್ತವಾಗಿರ್ತದೆ. ಸೊ ಈಗ ರಾಜು ಅವರು ಮಾಡ್ತಿರೋದು ಅದನ್ನ ಈಗ ನೋಡಿ, ಈ ರೀತಿಯಲ್ಲಿ ನೀಟಾಗಿ ಕವರ್ ಮಾಡ್ಬಿಡ್ತಾರೆ. ಸೊ ಈ ರೀತಿ ಕವರ್ ಮಾಡಿ ಸ್ಪ್ರೇ ಮಾಡ್ಬೇಕಂತ ಹೇಳಿದ್ರೆ ಈಗ ಎತ್ತಿ ಮೇಲೆ ಮೇಲೆ ಒಂದು ಒಂದು ಕ್ಲಿಪ್ ಹಾಕಿ ತೋರಿಸಿ ಸರ್, ಅಲ್ಲಿರೋ ಕ್ಲಿಪ್ ತಗೊಳ್ಳಿ ಹೇಳ್ತೀನಿ.
ಏನೋ ಸ್ಪ್ರೇ ಮಾಡ್ಬೇಕಂತಂದ್ರೆ ಈ ಕಡೆ ಎತ್ಬಿಟ್ಟು ಹಿಂಗೆ ಈ ತರ ಸ್ಪ್ರೇ ಮಾಡು, ಒಂದು ಕ್ಲಿಪ್ ಹಾಕ್ಬಿಡೋದು
ಹ್ಮ್ ಹ್ಮ್ ಹಾ
ನೋಡಿ, ಈ ತರ ಒಂದು ಕ್ಲಿಪ್ ಹಾಕ್ಬಿಟ್ರೆ ಇಲ್ಲೊಂದು ಅಲ್ಲೊಂದು ಹಾಕ್ಬಿಟ್ರೆ ನಾವು ಹಾರ್ವೆಸ್ಟಿಂಗ್ ಮಾಡೋ ಟೈಮಲ್ಲಿ ಸ್ಪ್ರೇ ಮಾಡೋ ಟೈಮಲ್ಲಿ ನಮ್ಗೆ ಅನುಕೂಲ ಆಗ್ತದೆ.
ಹಾ ಎರಡು ಕಡೆ ತೆಗಿತೀರಾ ಸರ್, ಒಂದೇ ಕಡೆನ ಸಾಕು ಅನ್ಸುತ್ತಾ?
ಸರ್ ಎರಡು ಕಡೆ ತೆಗಿಬೇಕು, ಒಂದ್ ಕಡೆ ತೆಗೆದ್ರೆ ಏನು ತೊಂದರೆ ಇಲ್ಲ, ಹೂ ಬೀಳ್ತದ ಬಿಡಿ, ಬೀಳುತ್ತೆ ಬೀಳುತ್ತೆ, ಒಂದ್ಸಲ ತೆಗೆದ್ರೆ ಸಾಕು.
ಎರಡು ಕಡೆ ತೆಗಿಬೇಕು, ಬೀಳುತ್ತಲ್ಲ ಔಷಧಿ. ಯಾ ನೀವು ಫಸ್ಟ್ ಸಲ ಪ್ರಯತ್ನ ಮಾಡ್ತಾ ಇರೋದು ಈ ಸಕ್ಸಸ್ ಆಯ್ತು ಅಂತ ಹೇಳಿದ್ರೆ ಖಂಡಿತ ಇದು ಇನ್ನೊಬ್ಬರಿಗೆ ಒಂದು ಉಪಯೋಗ ಉಪಯುಕ್ತವಾಗಿರ್ತದೆ ಮಾಹಿತಿ.
ಹಾ ಫಸ್ಟ್ ಸಲ ಹೌದೌದು ರೆಕಮೆಂಡ್ ಆಗುತ್ತೆ. ಹೌದೌದು
ಸೊ ಈ ತರ ಈ ತರ ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಲ್ಲಿ ಕವರ್ ಮಾಡಿದ್ರನ್ನ ನಾವು ಔಷಧಿಗಾಗ್ಲಿ ಅಥವಾ ಹೂವು ಕಟಿಂಗ್ ಟೈಮಲ್ಲಾಗ್ಲಿ ನಾವು ಯೂಸ್ ಮಾಡ್ಕೊಬೋದು. ಇದ್ರ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ ಇನ್ನೊಂದು ಆಪ್ಷನ್ ಇರುತ್ತೆ. ಸೊ ಯಾರಾದ್ರೂ ಬಂಚ್ ಲೆಕ್ಕದಲ್ಲಿ ಕೊಡೋರು, ಅಂದ್ರೆ ಬಂಚ್ ಅಂತ ಹೇಳಿದ್ರೆ ಈಗ ಗಿಡದ ಸಮೇತ ಕಟ್ ಮಾಡ್ಕೊಂಡು ಹೋಗ್ತಾರೆ, ಆ ರೀತಿ ಯಾರಾದ್ರೂ ಬಂದಿದ್ದೆ ಆದ್ರೆ ಈಗ ಒಟ್ಟಾಗಿ ಇದ್ರಲ್ಲಿ ನೀಟಾಗಿ ಮೇಂಟೈನ್ ಮಾಡಿ ಅವ್ರಿಗೆ ಒಪ್ಸ್ಬಿಟ್ರೆ ಅವ್ರು ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹೌದೌದೌದೌದು
ಸೊ ಇದು ನಾವು ಸೇಫ್ ಸೈಡ್ ಅಲ್ಲಿ ಕೊಟ್ಬಿಟ್ಟು ಸೈಲೆಂಟ್ ಆಗಿ ನಮ್ದೇನಿದೆ ಅಮೌಂಟ್ ತಗೊಂಡು ನಾವ್ ಇರ್ಬೋದು.
ಇರ್ಬೋದು.
ಇಲ್ಲ ನಾವೇ ನಾವೇ ರಿಸ್ಕ್ ತಗೊಂಡ್ ಮಾಡ್ಬೇಕು, ಹೂವ ಕಟ್ ಮಾಡಿ ಹಾಕ್ತೀನಿ ಅಂತ ಹೇಳಿದ್ರೆ ತೇವಾಂಶ ಇಲ್ದಿದ್ದು ಹೂವ ಎತ್ಕೊಂಡು ಮಾರ್ಕೆಟ್ಗೆ ಹೋಗ್ಬೇಕು.
ಇಲ್ಲ ನಾನು ಓನಾಗಿ ರಿಸ್ಕ್ ತಗೊಂಡು ಮಾಡ್ತೀನಿ ಅಂತಂದ್ರೆ ಮಾಡ್ಬೋದು.
ಸರ್ ಒಟ್ಟಾರೆ ಈ ಒಂದು ಕ್ರಾಪ್ ಬಂದು ವರ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಗೆ ಸಿಗುತ್ತೆ ಅಂತ ನನ್ನ ಅಂದಾಜು.
ಹೌದು, ಸಿಗುತ್ತೆ ಸರ್,
ಅದು ಇನ್ನ ಸ್ವಲ್ಪ ಡಿಲೇ ಆಗುತ್ತೆ, ನಿಮ್ಗೆ ಗಣೇಶ ಹಬ್ಬಕ್ಕೆ ಬರ್ಬೋದು ಮಸ್ಕಿನ್ ವೈಟು. ಸೊ ಉತ್ತಮ ಬೆಲೆ ಸಿಕ್ಕಿ ಒಳ್ಳೆ ಮಾರ್ಕೆಟಿಂಗ್ ಮಾಡ್ಕೊಳ್ಳಿ. ಇಲ್ಲ ಯಾರಾದ್ರೂ ಇಲ್ಲೇ ನಿಮ್ಮೆಂಡಿಗೆ ಬಂದು ಕೇಳಿದ್ರಂದ್ರೆ ನೀವು ಖಂಡಿತ ಕೊಟ್ಬಿಟ್ಟು ಒಂದ್ ಸ್ವಲ್ಪ ದುಡ್ಡಾಗ್ಲಿ ಅಂತ ಆ ದೇವ್ರನ್ನೂ ಕೇಳ್ಕೊತೀರಿ.
ಖಂಡಿತ ಸರ್.
ಮತ್ತೆ ಕ- ಕಷ್ಟಪಟ್ಟಿರೋದು ಎಲ್ಲೂ ಹೋಗಲ್ಲ ಅಂತ ನನ್ನ ಅಂದಾಜು.
ಹೌದೌದು ಹೌದೌದು
ಈಗ ನೀವು ಪಟ್ಟಿರೋ ಕಷ್ಟ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಲಿ. ಸೊ ಇಷ್ಟೆಲ್ಲ ಮಾಹಿತಿ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮ್ಗೆ ನಮ್ ಚಾನಲ್ ಕಡೆಯಿಂದ ಧನ್ಯವಾದಗಳು. ಮತ್ತೆ ಇದೇ ರೀತಿನೇ ಒಂದ್ ಸ್ವಲ್ಪ ಮಾಹಿತಿಗಳನ್ನ ರೈತರಿಗೆ ರೈ ರೈತರು ಪಡೋ ಕಷ್ಟಗಳನ್ನ ಮತ್ತೆ ಇದನ್ನೆಲ್ಲ ಮಾಹಿತಿಗಳನ್ನ ನಿಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಂಚ್ಕೊಳ್ಳಿ.
ಖಂಡಿತ ಸರ್.
ಈಗ ಯೂಟ್ಯೂಬ್ ಅಲ್ಲಿ ಬೇರೆ ಒಂದ್ ಸ್ವಲ್ಪ ನಿಮ್ಮ ಹೊಸ ಪ್ರಯತ್ನ ಸ್ಟಾರ್ಟ್ ಮಾಡಿದೀರಾ, ಅದು ಅದರಲ್ಲೂ ನಿಮ್ಗೆ ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
<laughs> ಈಗ ಬಂದಿದ್ದೀವಿ ಸರ್. ಹೌದು.
ಧನ್ಯವಾದಗಳು ನಮ್ ಕಡೆಯಿಂದ.
ಓಕೆ ಸರ್, ನೀವು ಕೂಡ ಇಲ್ಲಿಗೆ ಬಂದಿದ್ದಕ್ಕೆ ಧನ್ಯವಾದಗಳು.
ಹ್ಮ್
ನೀವು ಕೂಡ ಹೆಚ್ಚಿನ ಹೆಚ್ಚಿನದಾಗಿ ಮೊದಲು ಯೂಟ್ಯೂಬ್ ಅಲ್ಲಿ ಸ್ಟಾರ್ಟ್ ಮಾಡಿದ್ರಿ, ತುಂಬಾ ಚೆನ್ನಾಗಿ ಮಾಹಿತಿ ಕೊಡ್ತಾ ಇದ್ರಿ. ಈಗ ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನೀವು ಮಾಹಿತಿನ ಕೂಡ ಸ್ಟಾರ್ಟ್ ಮಾಡಿದ್ರಿ. ಜನ ಕೂಡ ಅದೇ ತರ ಸಪೋರ್ಟ್ ಮಾಡ್ತಾ ಇದಾರೆ. ಇನ್ನೂ ಹೆಚ್ಚಿನದಾಗಿ ನೀವು ಕೂಡ ವಿಡಿಯೋಗಳನ್ನ ಮಾಡ್ರಿ, ನಮ್ ಜನ ಸಪೋರ್ಟ್ ಮಾಡ್ತಾರೆ.
ಹ್ಮ್
ನೀವು ಇವತ್ತು ನಮ್ಮ ತೋಟಕ್ಕೆ ಬಂದು ಇದನ್ನೆಲ್ಲ ತಿಳ್ಕೊಂಡು ನಾಲ್ಕು ಜನ ರೈತರಿಗೆ ಶೇರ್ ಮಾಡ್ತಾ ಇರೋದಕ್ಕೆ ನನ್ನ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು sir.
ಹ್ಮ್ Okay sir, thank you.
Thank you sir.